ತುಂಬಾ ಚೆನ್ನಾಗಿದೆ. ಸಾಂಗ್ ಮಾತ್ರ ಎಕ್ಸ್ಟ್ರಾಡಿನರಿ. ಸಮಯ ಸಂಬ ಏನಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇದು ಬಡ ಕುಟುಂಬದಲ್ಲಿ ತನ್ನ ಒಬ್ಬ ಹೆಣ್ಮಗ್ಳು ಎಸ್ ಎಲ್ ಸಿ ಓದ್ಬೇಕಾದ್ರೆ ಏನೆಲ್ಲ ಕಷ್ಟ ಅನುಭವಿಸ್ತಾಳೆ, ಕೊನೆಗೆ ಎಸ್ ಎಲ್ ಸಿ ಬರೋದ್ಲ ಅನ್ನೋದೇ ಒಂದು ಸಿನಿಮಾ ಕಥೆ ಅಷ್ಟೇ. ತುಂಬಾ ಚೆನ್ನಾಗಿದೆ. ತುಂಬಾ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಸಾಂಗ್ ಎಕ್ಸ್ಟ್ರಾಡಿನರಿ ಸಾಂಗ್ ಮಾತ್ರ.
Feel good movie sir. ಹೆಣ್ಮಕ್ಳಿಗೆ ಮಹತ್ವ ಕೊಟ್ಟಿದ್ದಾರೆ. ಡೈರೆಕ್ಟರ್ ಸೂಪರ್ ಆಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಸೂಪರ್, ಒಳ್ಳೆ ಸಿನಿಮಾ ಸರ್. ಸರ್, ನಿಮ್ಮ ಅಭಿಪ್ರಾಯ ಹೇಳಿ.
ಸಮಾಜದಲ್ಲಿ ಪ್ರತಿಯೊಂದು ಕುಟುಂಬನೂ ಕಲಿಯುವಂಥದ್ದು ಈ ಚಿತ್ರದಲ್ಲಿದೆ. ಮಗ್ಗಿ ಪುಸ್ತಕ ಚಿತ್ರ ನೋಡ್ಬೋದು, ನೋ ಪ್ರಾಬ್ಲಮ್.
ಮಕ್ಕಳಿಗೆ ಇನ್ಸ್ಪಿರೇಷನ್ ಆಗೋಂಥದ್ದು. ಓಕೆ, ಎಲ್ಲ ಸ್ಕೂಲ್ ಮಕ್ಕಳು, ಎಲ್ಲ ಪೇರೆಂಟ್ಸ್ ಬಂದು ನೋಡಿ ಇದರಿಂದ ಜೀವನದಲ್ಲಿ ಅಳವಡಿಸ್ಕೋಬೇಕು. ಏನೇ ಕಷ್ಟ ಸುಖ ಇದ್ರು ಹೇಗೆ ಮೇಲೆ ಬರಬೇಕು.
ಚೆನ್ನಾಗಿತ್ತಪ್ಪ, ಬಹಳ ಚೆನ್ನಾಗಿದೆ. ಆ ಹುಡುಗಿಯಿಂದಾನೇ ಅರ್ಧ ಚೆನ್ನಾಗಿರೋದು ಮೂವಿ. ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ನೋಡ್ಬೋದು.
ಈಗಿನ ಮಕ್ಕಳಿಗೆ ಒಳ್ಳೆ ಬೆಲೆ ಇದೆ, ಓಕೆನಾ? ಈಗಿನ ಹುಡುಗರು ಮೊಬೈಲ್ ಬಿಟ್ಟು ಒಳ್ಳೆ ಅಭ್ಯಾಸ ಮಾಡಬೇಕು ಅಂತ ಹೇಳ್ತೀನಿ. ಚೆನ್ನಾಗಿದೆ.
ಒಳ್ಳೆ ಸೋಷಿಯಲ್ ಅವೇರ್ನೆಸ್ ಇರೋ ಮೂವಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ. ಫ್ಯಾಮಿಲಿ ಎಲ್ಲ ನೋಡೋದು ಚೆನ್ನಾಗಿತ್ತು.
ತುಂಬಾ ಒಳ್ಳೆ ಮೂವಿ, ಮೆಸೇಜ್ ಓರಿಯೆಂಟೆಡ್, ಕಂಟೆಂಟ್ ಚೆನ್ನಾಗಿದೆ. ರೀಚ್ ಬಂದ್ರೆ ಒಳ್ಳೆ ಮೂವಿ ಆಗುತ್ತೆ. ಡೆಬ್ಯೂ ಅಲ್ವಾ, ತುಂಬಾ ಚೆನ್ನಾಗಿ ಹೋಗುತ್ತೆ. Thank you.
ಚೆನ್ನಾಗಿತ್ತು ಮೂವಿ. ಮೊಬೈಲ್ ಇಂದ ಮಕ್ಳು ಹೆಂಗೆಲ್ಲ ಕೆಟ್ಟೋಗ್ತಾರೆ ಅಂತ ಗೊತ್ತಾಗಿತ್ತು. ಮಕ್ಕಳು ಹೆಂಗ ಯಾವ್ದೆಲ್ಲ ಕೊಟ್ಟು ಬೆಳೆಸ್ಬೇಕು, ಜಾಸ್ತಿ ಖರ್ಚು ಕೊಟ್ಟು ಆಮೇಲೆ ಮೊಬೈಲ್ಸ್ ಜಾಸ್ತಿ ಕೊಟ್ಟು ಮಕ್ಕಳನ್ನ ರೂಮಲ್ಲಿ ಹಾಕ್ಬಿಡ್ತಾರೆ. ಅವ್ರು ಏನ್ ಮಾಡ್ತಾರೆ ಯಾರಿಗೂ ಗೊತ್ತಿರಲ್ಲ. ಬಾತ್ರೂಮ್ಸ್ ಅಲ್ಲಿ ಇದ್ಬಿಡ್ತಾರೆ ಮಕ್ಕಳು. ಅವಾಗ ಏನ್ ಮಾಡ್ತಾರೆ ಎಲ್ಲ ಇವಾಗ ನೋಡಿದಾಗ ಗೊತ್ತಾಗಿತ್ತು. ಸೊ ಮಕ್ಕಳನ್ನ ಹೆಂಗ್ ಬೆಳಿತಾರೆ ಅಂತ ಒಂದ್ ಕಣ್ಣಿಟ್ಟು ನೋಡ್ಕೊಂಡ್ ಬಿಡ್ಬೇಕು ಅಂತ ಚೆನ್ನಾಗಿ ಹೇಳಿದ್ರೆ. ಆಕ್ಚುಲಿ ಮೊಬೈಲ್ನ ಸ್ಟಾಪ್ ಮಾಡ್ಬೇಕು, ಅದು ಹೆಂಗಾದ್ರೂ ನಡಿಬೇಕು. Thank you, ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತೆ, ಹೇಳಕ್ಕೆ ಆಗಲ್ಲ ಅವ್ರಿಗೆ, ತುಂಬಾ ಚೆನ್ನಾಗಿದೆ.
ಮಗ್ಗಿ ಪುಸ್ತಕ ದಯವಿಟ್ಟು ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಬಂದು ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ, ಕಲಾವಿದರನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು. ತುಂಬಾ ಚೆನ್ನಾಗಿದೆ.
ಗ್ಯಾರಂಟಿ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲ ಎಲ್ಲ ಸ್ಟೋರೀಸು ಇಷ್ಟ ಆಯ್ತು. ಮೊಬೈಲ್ ನೋಡ್ಬಾರ್ದು ಮಕ್ಳುಗಳು ಈ ಚಿಕ್ಕ ಏಜ್ ಅಲ್ಲಿ. Education education main important.
ಇಂಥ ಒಂದು ಫಿಲಮ್ ಕೊಟ್ಟಿದ್ದಕ್ಕೆ ತುಂಬಾ thank you. ಯಾಕಂದ್ರೆ ಈಗ ಬರ್ತಾ ಇರೋ ಫಿಲಮ್ಗಳೆಲ್ಲ ಯಾರು ಅಷ್ಟೊಂದು ಇಲ್ಲ, ಬಟ್ ಇದು ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡೋದು ಅಂದ್ರೆ ಮಕ್ಕಳಿಗೆ ತುಂಬಾ ಒಂದು ಒಳ್ಳೆ ಪಾಠ ಕೊಟ್ಟಿದ್ದಾರೆ. ಮೊಬೈಲ್ ಇಂದ ಎಷ್ಟು ಜನ ಎಷ್ಟೆಲ್ಲ ಏನೆಲ್ಲ ಆಗ್ತಾ ಇದೆ, ಅದ್ರಲ್ಲಿ ಒಳ್ಳೇದು ಇದೆ, ಕೆಟ್ಟದು ಇದೆ. ಅದ್ರ ಒಳ್ಳೇದು ಯಾವ ತರ ನಾವು ಸ್ವೀಕರಿಸ್ಬೇಕು ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ರೆ. ಕಣ್ಣಲ್ಲಿ ನೀರ್ ಬಂತು ಅಂತ. ಖಂಡಿತ ಒಳ್ಳೇದು, ಹಂಡ್ರೆಡ್ ಡೇಸ್ ಖಂಡಿತ ಓಡುತ್ತೆ sir. God bless sir.
Sir, ಬಹಳ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಅದರಲ್ಲೂ ತಾಯಿ ಸೆಂಟಿಮೆಂಟು ಜೊತೆಗೆ ಒಂದು ಬಡವ್ರ ಮಕ್ಕಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಬಹಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ರು ಈ ಸಿನಿಮಾದಲ್ಲಿ. ಮತ್ತೆ ಕೊರೋನಾ ಟೈಮಲ್ಲಿ ಏನೇನೆಲ್ಲ ಆಯ್ತು, ಮೊಬೈಲ್ ಇಂದ ಏನಾಗುತ್ತೆ, ಒಳ್ಳೆ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಸರ್, ಬಹಳ ಚೆನ್ನಾಗಿದೆ. Thank you.
ಆ, ಒಂದು ನೀಟಾಗಿ ಚೊಕ್ಕವಾಗಿದೆ ಈ ಸಿನಿಮಾ. ಮಗ್ಗಿ ಪುಸ್ತಕ ಆ, ಒಂದು ಜೀವನದಲ್ಲಿ ಒಂದು ಬಹಳ ಮುಖ್ಯ ಆಗುತ್ತೆ ಎಲ್ಲರಿಗೂ ಕೂಡ. ಆ, ಏನಂದ್ರೆ ಒಂದು ಯಾರೇ ಆಗ್ಲಿ ಒಂದು ಓದಕ್ಕೆ ಬಹಳಷ್ಟು ದುಡ್ಡಿರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತು ಇರ್ಬೋದು, ಬಟ್ ಓದೋ ಆಸಕ್ತಿ ಇರಬೇಕು, ಆ ಒಂದು ಛಲ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಒಂದು ನೀಟಾಗೆ ಅಚ್ಚುಕಟ್ಟಾಗೆ ಒಂದು ಕತೆ ಹೆಣೆದು ಮಾಡಿದ್ದಾರೆ ಡೈರೆಕ್ಟ್ರು. ನಾನು ಒಂದು ಚಿಕ್ಕ ಪಾತ್ರ ಚೊಕ್ಕವಾಗಿ ಮಾಡಿದ್ದೀನಿ. ಆಮೇಲೆ ಪ್ರ- ಬಹಳಷ್ಟು ಸೀನಿಯರ್ ಆರ್ಟಿಸ್ಟ್ಗಳನ್ನು ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಆ, ಚಿಕ್ಕ ಚಿಕ್ಕ ಸೀನ್ ಇದ್ರು ಕೂಡ ಆ ಡೈರೆಕ್ಟರ್ ಏನಂದ್ರೆ ಆ ಪಾತ್ರ ವರ್ಗ ಆ, ಅಂದ್ರೆ ಆ- ಆ- ಆ ಥರ ಕಲಾವಿದ್ರನ್ನ ಬಳಸ್ಕೊಂಡ್ರೆ ಇನ್ನೂ ಒಂಚೂರು ರೀಚ್ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಈಗಿನ ಫಾಸ್ಟ್ ದುನಿಯಾದಲ್ಲಿ ಆ, ಬಹಳ ನೀಟಾಗೆ, ಅಂದ್ರೆ ಒಂದು ಒಳ್ಳೆ ಮೋಟಿವೇಶನ್ ಕೂಡ, ಒಂದು ಒಳ್ಳೆ ಮೆಸೇಜ್ ಕೂಡ ಆ, ಮಾಡಿರುವಂಥ ಸಿನಿಮಾ. ಎಲ್ಲರೂ ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಬೋದು. ಜೈ ಹಿಂದ್, ಜೈ ಕರ್ನಾಟಕ. ಏ ಖಂಡಿತ, ಆ ಟೈಟ್ಲ್ ತಕ್ಕನಂಗೆ ಸಿನಿಮಾನು ಕೂಡ ಇದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಆಮೇಲೆ ಅಲ್ಲಿ ಪಾತ್ರ ಮಾಡಿರೋರಾಗಿರ್ಬೋದು, ತುಂಬಾ ಚೆನ್ನಾಗಿದೆ, ನೀಟಾಗಿದೆ. ನಮ್ಮ ಕನ್ನಡ ಜನತೆ ಈ ರೀತಿ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಬೋದು.
ನಾನು ಕನ್ನಡ ದಿನೇಶ್ ಅಂತ, ಕನ್ನಡ ಪರ ಹೋರಾಟಗಾರ ಮತ್ತು ನಾನೊಬ್ಬ ಚಿತ್ರ ಒಂದು ಮೂರು ಚಿತ್ರ ನಡೆಸಿದ್ದೀನಿ. ಒಂದು ಐದು ಶಾರ್ಟ್ ಮೂವಿನ ತೆಗೆದಿದ್ದೀನಿ. ನಿರ್ದೇಶಕ ಅಂದರೆ ಏನು ಅನ್ನೋದನ್ನು ನಿಜವಾಗ್ಲೂ ಹರಿವರಸ ನಮ್ಮವ್ರು ತೋರಿಸಿದ್ದಾರೆ. ಮಗ್ಗಿ ಪುಸ್ತಕ ಅಂದರೆ ನಾವು ಯಾವಾಗ ಎರಡೊಂದು ಎರಡು ಕಲಿತು ಇಪ್ಪತ್ತರ ತನಕ ಮಗ್ಗಿ ಕಲಿತಾಗ ಪ್ರತಿಯೊಂದು ಲೆಕ್ಕಾಚಾರ ಚೆನ್ನಾಗಿ ಆಗ್ತೀವಿ. ಅದೇ ಥರನೇ ಇವತ್ತು ಮಗ್ಗಿ ಪುಸ್ತಕ ಇಟ್ಕೊಂಡ್ರೆ ಮತ್ತೆ ಮಕ್ಕಳು ಹಳೆ ರೀತಿ ಹೋಗ್ತಾರೆ. ಕಂಪ್ಯೂಟರ್ ಇಟ್ಕೊಂಡು ಕಂಪ್ಯೂಟರ್ ಇಲ್ಲ ಅಂದ್ರೆ ಎಲ್ಲ ಮರ್ತೋಗ್ಬಿಡ್ತೀವಿ. ಅದಕ್ಕೆ ಹೇಳೋದು, ಮಕ್ಕಳು ತಲೆಯಲ್ಲಿ ವಿದ್ಯಾ ತುಂಬ್ಕೋಬೇಕು ಅಂತದನ್ನ ನಿಜವಾಗ್ಲೂ ಒತ್ತಿ ಹೇಳಿರ್ತಕ್ಕಂಥ ಚಿತ್ರ. ನಿರೂಪಣೆಯಲ್ಲಿ ಚಿತ್ರದಲ್ಲಿ ಒಂದ್ ಕಡೆನೂ ಬೇಜಾರಾಗಲ್ಲ, ಲ್ಯಾಗ್ ಆಗಲ್ಲ. ಕ್ಯಾಮರಾ ವರ್ಕ್ ಚೆನ್ನಾಗಿದೆ, ಮ್ಯೂಸಿಕ್ ವರ್ಕ್ ಚೆನ್ನಾಗಿದೆ. ಪಾತ್ರಧಾರರು ಒಂದೊಂದೇ ಸೀನಲ್ಲಿ ಬಂದ್ರು ಪರಿಪೂರ್ಣವಾಗಿ ನಟಿಸಿದ್ದಾರೆ. ಇಂಥ ಚಿತ್ರ ಕನ್ನಡ ಜನತೆ ಗೆಲ್ಲಿಸಬೇಕು. ಕನ್ನಡ ಚಿತ್ರಗಳು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು. ಧನ್ಯವಾದಗಳು.